Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವಂತಹ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ವಿಶ್ವದ ಅತ್ಯಂತ ಹಳೆಯ ನಗರ ಯಾವುದು? ಡಮಾಸ್ಕಸ್. ಜಗತ್ತಿನ ನಂದನವನ? ಸ್ವಿಟ್ಜರ್ಲ್ಯಾಂಡ್. ಆಸ್ವಾನ್ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ನೈಲ್ ನದಿ. ಡ್ಯಾನ್ಯೂಬ್ ನದಿಯು ಯಾವ ಸಮುದ್ರವನ್ನು ಸೇರುತ್ತದೆ? ಕಪ್ಪು ಸಮುದ್ರ. ಮೆಡಿಟರೇನಿಯನ್ ಸಮುದ್ರದಲ್ಲಿನ ದೊಡ್ಡ ದ್ವೀಪ? ಸಿಸಿಲಿ. ಕರ್ನಾಟಕದ ಪ್ರಹಸನ ಪಿತಾಮಹ ಯಾರು? T P Kailasam. ನೀಲಿ ತಿಮಿಂಗಿಲಕ್ಕೆ ಎಷ್ಟು ಹಲ್ಲುಗಳಿವೆ? ಎಂಟುನೂರ ನಲವತ್ತೆರಡು. ಹಿಂದೂ ಪುರಾಣಗಳ ಪ್ರಕಾರ ಆನೆಯು ಯಾರ ವಾಹನವಾಗಿದೆ? ಇಂದ್ರ. ಗುಪ್ತ ಶಕೆಯನ್ನು ಯಾರು ಪ್ರಾರಂಭಿಸಿದರು? ಮೊದಲನೇ ಚಂದ್ರಗುಪ್ತ. ಭಾರತದ ಮೇಲೆ ದಂಡೆತ್ತಿ ಬಂದ ಪ್ರಥಮ ಮುಸ್ಲಿಂ ಜನಾಂಗ ಯಾವುದು? ಅರಬ್ಬರು. ದೆಹಲಿ ಸುಲ್ತಾನರ ಮೊದಲನೇ ಸಂತತಿಯನ್ನು ಹೆಸರಿಸಿ. ಗುಲಾಮಿ ಸಂತತಿ. ಕುತುಬ್ ಮಿನಾರ್ ಕಟ್ಟಡವನ್ನು ಯಾರು ಪ್ರಾರಂಭಿಸಿದರು? ಕುತ್ಬುದ್ದೀನ್ ಐಬಕ್.
ಬಾಣಭಟ್ಟನ ಕೃತಿಗಳನ್ನು ಹೆಸರಿಸಿ. ಹರ್ಷಚರಿತೆ ಮತ್ತು ಕಾದಂಬರಿ. ಹರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಬೌದ್ಧ ಯಾತ್ರಿಕ ಯಾರು? ಹುಯಾನ್ಸಾಂಗ್. ಸಲೀಂ ಯಾವ ಹೆಸರಿನಿಂದ ಮೊದಲ ದೊರೆಯಾದನು? ಜಹಾಂಗೀರ್. ಶಹಜಹಾನನು ಕೆಂಪು ಕೋಟೆಯನ್ನು ಎಲ್ಲಿ ಕಟ್ಟಿಸಿದನು? ದೆಹಲಿ. ಖುರ್ರಂ ಯಾವ ಹೆಸರಿನಿಂದ ಮೊದಲು ಚಕ್ರವರ್ತಿಯಾದನು? ಶಹಜಹಾನ್. ತಾಜ್ ಮಹಲ್ ಯಾವ ನದಿಯ ದಂಡೆಯ ಮೇಲಿದೆ? ಯಮುನಾ ನದಿ. ತಾಜ್ ಮಹಲನ ಮುಖ್ಯ ಶಿಲ್ಪಿಯನ್ನು ಹೆಸರಿಸಿ. ಉಸ್ತಾದ್ ಅಹಮದ್ ಲಾಹೋರಿ. ನೂರ್ ಜಹಾನಳ ಮೊದಲನೇ ಹೆಸರನ್ನು ತಿಳಿಸಿರಿ. ಮೆಹರುನ್ನೀಸಾ. ಜಹಾಂಗೀರನು ಶಾಲಿಮಾರ್ ಉದ್ಯಾನಗಳನ್ನು ಎಲ್ಲಿ ಬೆಳೆಸಿದನು? ಕಾಶ್ಮೀರ. ವೇದಗಳಿಗೆ ಹಿಂತಿರುಗಿ ಈ ಕರೆಯನ್ನು ಯಾರು ನೀಡಿದರು? ದಯಾನಂದ ಸರಸ್ವತಿ. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.